ಸುಮಾರು ವರ್ಷಗಳಿಂದ ಆಗ್ತಿರೋದು ಡಾಕ್ಟ್ರೆ, ಈಗ ಯಾಕೆ ಏಕಾಏಕಿ ಈ ಸಂಖ್ಯೆ ಜಾಸ್ತಿ?
ಇಲ್ಲ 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 ಈಗ ಇವತ್ತು ಈ ಹಾಸನದಲ್ಲಾಗ್ಬೋದು ಇದಾಗಿರೋದು. ಈಗ ಸುಮ್ಮನೆ ಇದು ಇವತ್ತು ನಮ್ಮ ಮೀಡಿಯಾ ಗಮನಕ್ಕೆ ಬಂದಿದೆ, ಅದನ್ನ ರಿಪೋರ್ಟ್ ಮಾಡ್ತಾ ಇದ್ದೀವಿ ಅಷ್ಟೇ. ಇದೇನು ಹೊಸದಲ್ಲ.
ಈ ಥರದ ಸಾವುಗಳು ಮೊದಲಿಂದನೂ ಆಗ್ತಾನೆ ಇದ್ದಾವೆ ಅಂತೀರಿ?
ಹೌದು ಹೌದು ಹೌದು, ನಾನು ಹೇಳಿದ್ನಲ್ಲ, ಕಳೆದ ಇಪ್ಪತ್ತು ವರ್ಷದಿಂದ ನಾನು ನೋಡ್ತಾ ಇದ್ದೀನಿ, ಯುವಕರಲ್ಲಿ ಮಧ್ಯವಯಸ್ಕರಲ್ಲಿ ಹೃದಯಾಘಾತದ ಪ್ರಮಾಣ ಜಾಸ್ತಿನೇ ಇದೆ ಭಾರತ ದೇಶದಲ್ಲಿ.
ಓಕೆ. ಹ್ಞೂ
ಸೊ ಈಗ ಆಗಿರೋದೇನು ಹೊಸದೇನಲ್ಲ. ನಾವು ಈಗ ತೆಲಂಗಾಣಗೆ ಹೋದರೂ ಇದೇ ರೀತಿ ಇರುತ್ತೆ, ಆಂಧ್ರಾಗೆ ಹೋದರೂ ಇದೇ ರೀತಿ ಇರುತ್ತೆ, ಅಥವಾ ಪಂಜಾಬ್ಗೆ ಹೋದರೂ ಇದೇ ರೀತಿ ಇರುತ್ತೆ.
ಹ್ಞೂ
ಸೊ ಈವಾಗ ಏನಾಗಿದೆ, ಒಂದು ಥಿಂಗು, ಇದು ಅಂಟು ರೋಗ ಅಲ್ಲ ಅಥವಾ ಇದೇನು ಸಾಂಕ್ರಾಮಿಕ ರೋಗ ಅಲ್ಲ.
ಹ್ಞೂ ಹ್ಞೂ ಸಾಂಕ್ರಾಮಿಕ ಅಲ್ಲ. ಹ್ಞೂ.
ಈಗ ಯಾರೋ ಒಬ್ಬರಿಗೆ ಹೃದಯಾಘಾತ ಆಗಿದೆ ಅಂದರೆ ಒಂದು ಮನೆಯಲ್ಲಿ ಪಕ್ಕದ ಮನೆಯವ್ರಿಗೆ ಭಯ ಬೇಡ, ನಮಗಾಗುತ್ತೆ, ಅಂಟು ರೋಗ ಅಲ್ಲ, ಕಮ್ಮಿ. ಸೊ ಅದರಿಂದ ಈಗ ಸಾಲು ಸಾಲಾಗಿ ಇವತ್ತು ಈ ಭಯ ಗಾಬರಿಯಿಂದ ಇವತ್ತು ಸಾ ಇದು ಕ್ಯೂ ನಿಲ್ತಾ ಇದ್ದಾರೆ.
ಸೊ ನೀವು ಹೇಳೋದು ಈ ಸಾವುಗಳ ಸಂಖ್ಯೆ ಜಾಸ್ತಿ ಆಗಿಲ್ಲ, ವರದಿಗಳು ಜಾಸ್ತಿ ಆಗಿದ್ದಾವೆ ಅಂತ.
ಆ ಥರ ಆಗಿದೆ ಇದು, ಆ ಥರ ಆಗಿದೆ.
ಓಕೆ ಓಕೆ. ಹ್ಞೂ
ಆಮೇಲೆ ಏನಾಗಿದೆ, ಈಗ ನನಗೆ ಕೇಳ್ತಾರೆ ಎಷ್ಟೋ ಜನ, ಎರಡು ವರ್ಷದ ಮಗುಗಾಯ್ತಂತೆ ಹೃದಯಾಘಾತ, ನಾಲ್ಕು ವರ್ಷದ ಮಗುಗಾಯ್ತಂತೆ, ಆರು ವರ್ಷದ ಮಗುಗಾಯ್ತಂತೆ. ಸಿ ಏನಾಗುತ್ತೆ, ಈ ಪ್ರತಿ ನೂರು ಮಕ್ಕಳಲ್ಲಿ ಹುಟ್ಟಿದಂಥ ನೂರು ಮಕ್ಕಳಲ್ಲಿ ಒಬ್ಬರಿಗೆ ಬೈ ಬರ್ತೆ ಹಾರ್ಟ್ ಡಿಸೀಸ್ ಇರುತ್ತೆ.
ಹ್ಞೂ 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 ಹ್ಞೂ
ಆಮೇಲೆ ಇನ್ನು ಕೆಲವರಿಗೆ ಹಿಡನ್ ಕಾರ್ಡಿಯಾಕ್ ಪ್ರಾಬ್ಲಮ್ ಇರುತ್ತೆ, hidden cardiac problem, Symptoms ಇರೋದಿಲ್ಲ.
okay. ಅಂದರೆ ಅದುವರೆಗಿನ ಯಾವ ಟೆಸ್ಟ್ನಲ್ಲೂ ಗೊತ್ತಾಗಿರೋದಿಲ್ಲ ಅದು.
ಹ್ಞೂ ಅದು ಅದೇನಾಗುತ್ತೆ, ಈಗ ಕೆಲವರಿಗೆ ಹೈಪರ್ಟ್ರಫಿಕ್ ಕಾರ್ಡಿಯೋಮಯೋಪತಿ ಅಂದ್ಬಿಟ್ಟು ಪ್ರತಿ ಐನೂರು ಜನರಲ್ಲಿ ನಮ್ಮ ಜನರಲ್ ಪಾಪ್ಯುಲೇಷನಲ್ಲಿ ಇದೆ.
ಹ್ಞೂ.
ಏನಿದು ಅಂದರೆ ಹೃದಯದ ತೂಕ ಜಾಸ್ತಿ ಆಗಿರುತ್ತೆ, ಹೃದಯದ ಥಿಕ್ನೆಸ್ ಜಾಸ್ತಿ ಇರುತ್ತೆ.
ಓಕೆ.
ನಾರ್ಮಲಿ ಹೃದಯದ ಗಾತ್ರ ಎಷ್ಟು, ಒಂದು ಮುನ್ನೂರು ಗ್ರಾಮು ಅಥವಾ ಮುನ್ನೂರೈವತ್ತು ಅಷ್ಟೇ, ಮುಷ್ಟಿಯಷ್ಟು.
ಹ್ಞೂ. ಎಡಗೈ ಮುಷ್ಟಿಯಷ್ಟು ಅಂತಾರೆ ಸೈಜ್. ಹ್ಞೂ
ಸೊ ಇನ್ನು ಕೆಲವ್ರಿಗೆ ಏನಾಗುತ್ತೆ, ಹೃದಯದ ಥಿಕ್ನೆಸ್ ಜಾಸ್ತಿ ಇರುತ್ತೆ, five hundred grams, six hundred grams thickness.
ಹ್ಞೂ ಹ್ಞೂ ಹ್ಞೂ.
ಇದು ಫ್ಯಾಮಿಲಿಲಿರುತ್ತೆ, ಹೆರಿಡಿಟ್ರಿ, ತಮ್ಮ ಅಣ್ಣನಿಗಿರುತ್ತೆ, ತಮ್ಮನಿಗಿರುತ್ತೆ ಅಥವಾ ತಂದೆಗಿರುತ್ತೆ. ಆ ಕಾಯಿಲೆ ಸಡನ್ ಡೆತ್ ಆಗುತ್ತದು, ಗೊತ್ತಾಗಲ್ಲ ಕೆಲವ್ರಿಗೆ.
ಅಂದರೆ ಅದು ಗೊತ್ತಾಗಿರೋದಿಲ್ವ ಸರ್ ಅದು?
ಅನ್ ಅಂದರೆ ಯಾರಾದರೂ ಚೆಕಪ್ ಮಾಡಿ ಅಥವಾ ಎಕೋ ಟೆಸ್ಟ್ ಮಾಡಿದರೆ ಅಥವಾ ಇ ಸಿ ಜಿಲಿ ವ್ಯತ್ಯಾಸ ಇದ್ದರೆ ಆ ಥರ ಗೊತ್ತಾಗುತ್ತೆ.
ಓಕೆ. ಹ್ಞೂ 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 ಹ್ಞೂ.
ನಮಗೆಲ್ಲ ಗೊತ್ತಾಗೋಯ್ತು.
ಇನ್ನು ಕೆಲವು ಏನಾಗುತ್ತೆ ಅಂದರೆ, ನಾವು ಈಗ ಯಾವುದೇ ಈ ಜೀವದಿಂದ ಅಂದರೆ ಕೊನೆ ಅಂದರೆ ಡೆತ್ ಯಾವಾಗ ಅಂತಂತೀವಿ, ಹೃದಯ ನಿಂತಾಗ.
ಹೌದು.
ಬೇರೆ ಬೇರೆ ಕಾಯಿಲೆಗಳು ಬೇರೆ ಬೇರೆ ಕಾಯಿಲೆಗಳು ಇದ್ದ ಕೂಡ ಅವರು ಡೆತ್ ಆಗುವಾಗ ಯಾವಾಗ ಡೆತ್ತು ಅಂತ ಹೇಳ್ತೀವಿ ಅಂದರೆ ಹೃದಯ ನಿಂತಾಗ, ಕಾರ್ಡಿಯಾಕ್ ಅರೆಸ್ಟ್ ಅಂತೀವಿ.
ಹ್ಞೂ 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 ಹ್ಞೂ.
ಈ ರಿಪೋರ್ಟ್ ಮಾಡುವಾಗ ಏನು ಮಾಡ್ತಾರೆ ಕೆಲವರು, ಈಗ ಡೆಂಗು ಫೀವರ್ ಬಂದಿರುತ್ತೆ ಅಥವಾ ಬ್ರೈನ್ ಹೆಮರೇಜ್ ಆಗಿರುತ್ತೆ, ಸೊ ಫಸ್ಟ್ ಕಾಲಮಲ್ಲೇ ಕಾರ್ಡಿಯಾಕ್ ಅರೆಸ್ಟ್ ಅಂತ ಬಡ ಬರೆದು ಬಿಡ್ತಾರೆ.
ಹಾಂ.
ನೆ ಆ ಲೆಕ್ಕಕ್ಕೆ ಬರುತ್ತೆ.
ಓಕೆ, ಆ ಲೆಕ್ಕಕ್ಕೆ ಬಂದುಬಿಡುತ್ತದು.
ಫಸ್ಟ್ ಕಾಲಮಲ್ಲಿ ಏನು ಬರೀಬೇಕು, ಬ್ರೈನ್ ಹೆಮರೇಜ್ ಬರೀಬೇಕು ಅಥವಾ ಡೆಂಗು ಬರೀಬೇಕು.
ಹ್ಞೂ ಹ್ಞೂ
ಸೊ ಅಲ್ಟಿಮೇಟ್ಲಿ ನಮ್ಮ ಈ ಶರೀರದಿಂದ ಪ್ರಾಣಪಕ್ಷಿ ಹೋಗೋದು ಯಾವಾಗ ನಾವು ಡಿಕ್ಲೇರ್ ಮಾಡ್ತೀವಿ ಅಂದರೆ ಹೃದಯ ನಿಂತಾಗ.
ಹೃದಯ ನಿಂತಾಗ, ಹೌದು.
ಸೊ ಅದರಿಂದ ಬೇರೆ ಬೇರೆ ಕಾರಣ ಇರುತ್ತೆ. ಬಟ್ ಒನ್ ಥಿಂಗು ಡೆಫಿನೆಟ್ಟು, ಈಗ ಒತ್ತಡ ಅನ್ನೋದು ಬಹಳ ಪ್ರಮುಖವಾದ, ಧೂಮಪಾನ ಜಾಸ್ತಿ ಆಗಿದೆ ಇವತ್ತು, ವಾಯುಮಾಲಿನ್ಯ ಜಾಸ್ತಿ ಆಗಿದೆ. ಈಗ ನೋಡಿ, ಒಂದು ಉದಾಹರಣೆಗೆ ಹೇಳ್ತೀನಿ. ನಾನು ಲಾಸ್ಟ್ ಟೂ ವೀಕ್ಸ್ ಬ್ಯಾಕು ಲಕ್ನೋಗೆ ಹೋಗಿದ್ದೆ.
ಹ್ಞೂ
ಅಲ್ಲಿ ಇನ್ಸ್ಟಿಟ್ಯೂಟ್ ಆಫ್ ಟಾಕ್ಸಿಕಾಲಜಿ ಅಂತ ಇದೆ.
ಓಕೆ.
ಅವರು ನೀರಲ್ಲಿ ಅಥವಾ ಆಹಾರ ಪದಾರ್ಥದಲ್ಲಿ ಏನಾದರೂ ಟಾಕ್ಸಿಕ್ ಮೆಟೀರಿಯಲ್ಲು ಇದೆಯಾ ಅಂತ ಅವರು ಹೇಳ್ತಾಯಿದ್ರು. ಜಮ್ಮು ಕಾಶ್ಮೀರದಲ್ಲಾಗಿರ್ತಕ್ಕಂಥದ್ದು, ಅಲ್ಲಿ ಪೆಸ್ಟಿಸೈಡ್ಸು ಅದೇ ಎಲ್ಲ ಕಡೆ ಮಾ ಇದು ಸಿಂಪಡಿಸ್ತಾರಲ್ಲ, ಒಂದು ಚೀಲ ಪೆಸ್ಟಿಸೈಡ್ಸ್ ಎಲ್ಲ ಯೂಸ್ ಮಾಡಿದ್ದಾರೆ, ಅದನ್ನೆಲ್ಲ ತೊಳೆದಿದ್ದಾರೆ. ಆ್ಯಕ್ಚುಲಿ ತೊಳೆದಿದ್ದಾರೆ.
ಹ್ಞೂ ಹ್ಞೂ
ನಂತರ ಆ ತೊಳೆದಂಥ ಎಲ್ಲ ಕ್ಲೀನ್ ಅಂತ ಕ್ಲೀನಾಗಿದೆ ಅಂದ್ಬಿಟ್ಟು ಅದಕ್ಕೆ ಗೋಧಿ ತುಂಬಿ ಅದನ್ನು ಹಿಟ್ಟು ಮಾಡಿಸಿದ್ದಾರೆ.
ಓ ಹ್ಞೂ ಹ್ಞೂ ಹ್ಞೂ
ಅದನ್ನು ತಿರ್ಗಾ ವಾಪಸ್ ತುಂಬಿದ್ದಾರೆ. ಆ ಹಿಟ್ಟಲ್ಲಿ ಚಪಾತಿ ಏನೋ ಮಾಡಿ ಇದರ ಹದಿನೇಳು ಜನ ಸತ್ತೋಗಿದ್ದಾರೆ.
ಓ ಮೈ
ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಸೊ ಅದರಿಂದ ನಾವು ನಾವು ತಿನ್ನುವ ಆಹಾರದಲ್ಲಿ ಏನಾದರೂ ಪೆಸ್ಟಿಸೈಡ್ ರೆಸಿಡ್ಯೂ ಇದೆಯಾ ಅಂದರೆ ಜನರಲ್ಲಾಗಿ ಹೇಳೋದು, ತರಕಾರಿ ಆಗ್ಬೋದು, ತಿನ್ನುವ ಪದಾರ್ಥಗಳಲ್ಲಿ food and safety department ಟಾಕ್ಸಿಕಾಲಜಿಯವರು check ಮಾಡಬೇಕಾಗುತ್ತೆ ಇವತ್ತು.
ಗುಡ್ನೆಸ್. ಹ್ಞೂ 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 ಗೊತ್ತಾಯ್ತು.
ಅಂದರೆ ಮಧ್ಯ ಮಧ್ಯ ಈ ಥರ ಘಟನೆಗಳು ಜಾಸ್ತಿ ವರದಿಯಾದಾಗ ಮಾತ್ರ ಅಲ್ಲ, ರ್ಯಾಂಡಮ್ ಆಗಿ ನಿರಂತರವಾಗಿ ಅದು ಆಗ್ತಾ ಇರಬೇಕಾಗುತ್ತೆ. ಸೊ ಹೀಗಾಗಿ ನಂತರ ಆಲ್ಕೋಹಾಲ್ ಆಲ್ಸೋ ತುಂಬ, ಅದು ಒಂದು ಬಹಳ ಪ್ರಮುಖವಾದಂಥ ಕಾರಣ. ಎಷ್ಟು ಜನ ಇವತ್ತು ಆಲ್ಕೋಹಾಲ್ ನೋಡಿ, ಹಿಂದೆ ಊರುಗಳಲ್ಲಿ ಯಾರಾದರೂ ಅವನು ಕುಡಿತಾನೆ ಅಂದರೆ ಊರಿಗೆ ಸೇರಿಸ್ತಾ ಇರಲಿಲ್ಲ.
ದೊಡ್ಡ ಸುದ್ದಿ ಅದು.
ಅವನು ದೇವಸ್ಥಾನ ಜಗಲಿ ಮೇಲೋ ಅಥವಾ ಸ್ಕೂಲ್ ಜಗಲಿ ಮೇಲೋ ಮಲಗಿ ನಂತರ ಒಳಗೆ ಬರೋದು. ಇವತ್ತು ಕೆಲವು ಸಭೆ ಸಮಾರಂಭಗಳಿಗೆ ಅವನು ಕುಡಿಯಲ್ಲ ಅಂದರೆ ಕರೆಯೋದೇ ಇಲ್ಲ, ಅವನು ಇನ್ವೈಟೇ ಮಾಡಲ್ಲ. ಏ ಅವನು ಸುಮ್ಮನೆ ಬಂದು ಕೂತ್ಕೋತಾನೆ, ಎಲ್ಲರಿಗೂ ತೊಂದರೆ ಆಗುತ್ತಪ್ಪ, ಹಾಗೆ ಹೀಗೆ ಈ ಮನಸ್ಥಿತಿ ಇದೆ. ಅದಕ್ಕೋಸ್ಕರ ಇವತ್ತು ಭಾರತದ ಭಾರತೀಯರಾಗಿರೋದೇ ಒಂದು ರಿಸ್ಕ್ ಫ್ಯಾಕ್ಟರ್ ಆಗಿದೆ ಡಯಾಬಿಟೀಸ್ಗೆ ಮತ್ತು ಹಾರ್ಟ್ ಅಟ್ಯಾಕಿಗೆ. ಯಾಕೆಂದರೆ ಜೆನೆಟಿಕ್ ಚೇಂಜಸ್ಸು ಆಗಿದೆ, ಕೆಲವು ಜೀನ್ಸು ಚೇಂಜ್ ಆಗಿದೆ.
ಹ್ಞೂ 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 ಓಕೆ.
ಇವತ್ತು ಭಾರತೀಯರು ಭಾರತದಲ್ಲಿರಲಿ, ಭಾರತೀಯರು ಅಥವಾ ವಿದೇಶದಲ್ಲಿರಲಿ, they carry the same risk.
ಹ್ಞೂ
So ಈ ಥರ ಆಗಿದೆ. ಸೊ ಅಂದರೆ ಈ ಎಲ್ಲ ಕಾಯಿಲೆಗಳು ಭಾರತ ದೇಶದಲ್ಲಿ ಯಾವುದು ಡಯಾಬಿಟಿಸ್ ಆಗ್ಬೋದು, ಹೈ ಬ್ಲಡ್ ಪ್ರೆಷರ್ ಆಗ್ಬೋದು, ಕ್ಯಾನ್ಸರ್ ಆಗ್ಬೋದು, ಅಥವಾ ಹೃದಯಾಘಾತ ಆಗ್ಬೋದು, ಹತ್ತರಿಂದ ಹದಿನೈದು ವರ್ಷ ಚಿಕ್ಕ ವಯಸ್ಸಿನವ್ರಿಗೆ ಆಗ್ತಾಯಿದೆ. ನಾವು ಅಮೇರಿಕಾ ಕಂಪೇರ್
ಭಾಳ ಗಾಬರಿ ಆಗುವಂಥದ್ದು. ಹತ್ತೊಂಬತ್ತು ವರ್ಷ ಅಂತ ಹುಡುಗಿಗೆ ಪಾಪ ಕಾಲೇಜ್ ಫಂಕ್ಷನ್ನಲ್ಲಿ ಸ್ಟೇಜ್ ಮೇಲೆ ನಿಂತ್ಕೊಂಡು ಮಾತಾಡ್ತಾ ಇತ್ತದು, ಡಯಾಸ್ ಮುಂದೆನೇ ಕುಸಿದು ಬಿದ್ದುಬಿಡುತ್ತೆ.
ಅದೇ ಗೊತ್ತಿಲ್ಲ ಅವ್ರಿಗೇನಾದರೂ ಪ್ರೀ ಎಕ್ಸಿಸ್ಟಿಂಗ್ ಡಿಸೀಸ್ ಇತ್ತಾ ಗೊತ್ತಿಲ್ಲ ನಮಗೆ, ಅವರಿಗೆ ಮೊದಲೇ ಯಾವುದಾದ್ರೂ ಕಾಯಿಲೆ ಇತ್ತಾ ಗೊತ್ತಿಲ್ಲ.
ಹ್ಞೂ
ಇವಾಗ ಅಂದರೆ ಮಾಹಿತಿ ಬೇಕು ನಮಗೆ. ಈಗ ಆಗಿರೋದ್ರಲ್ಲಿ ಅವ್ರಿಗೆ ಆಲ್ರೆಡಿ ಕಾರ್ಡಿಯಾಕ್ ಪ್ರಾಬ್ಲಮ್ ಇತ್ತಾ ಅಂದರೆ ಅದಕ್ಕೋಸ್ಕರ ನಾವು ಒಂದು ಕಾಯಿಲೆ ಪ್ರಮಾಣ ಇವೆಲ್ಲ ಜಾಸ್ತಿ ಆಗ್ತದೆ, ಇದಕ್ಕೆ ನಾವು ತಯಾರಿ ಆಗಬೇಕು.
ಕರೆಕ್ಟ್. ಹ್ಞೂ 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 ಎಸ್.
ಯಾಕೆ ಅಂದರೆ ಹಾರ್ಟ್ ಅಟ್ಯಾಕಿಗೆ ಟ್ರೀಟ್ಮೆಂಟ್ ಕೊಡ್ತಕ್ಕಂಥದ್ದು ಅದು ಟೈಮ್ ಡ್ರಿವನ್.
ಹ್ಞೂ
ಆ ಹೃದಯಾಘಾತ ಆದಾಗ ಪ್ರತಿ ಮೂವತ್ತು ನಿಮಿಷ ವಿಳಂಬ ಆದರೆ ಚಿಕಿತ್ಸೆ ಕೊಡೋದು death risk death risk increases by seven percent.
five hours. ಹಾಂ, Okay okay
For every thirty minutes delay risk of death increases by seven percent.
seven percent. ಹ್ಞೂ
ಅದಕ್ಕೋಸ್ಕರ ಈಗ ಈ ಹಿಂದೆ ಏನಾಗಿತ್ತು, ಆಯಿತು ಹೃದಯಾಘಾತ ಅಥವಾ ಹೃದಯ ಸಂಬಂಧಿ ಕಾಯಿಲೆ ಶ್ರೀಮಂತರ ಕಾಯಿಲೆ ಅಥವಾ ಪಟ್ಟಣವಾಸಿ ನಗರವಾಸಿಗಳ ಕಾಯಿಲೆ ಅಂತಿದ್ವಿ.
ಹ್ಞೂ
ಇವತ್ತು ಬಡವರಿಗೂ ಇದೆ, ಕೂಲಿ ಕಾರ್ಮಿಕರಲ್ಲೂ ಇದೆ, ರೈತರಿಗೂ ಇದೆ. ಸೊ ಅದರಿಂದ ಇವತ್ತು ನಾವು ಈ ಹೃದಯಾಘಾತಕ್ಕೆ ಸೂಕ್ತ ಕಾಲದಲ್ಲಿ ಚಿಕಿತ್ಸೆ ಕೊಡತಕ್ಕಂಥ ವ್ಯವಸ್ಥೆಯನ್ನು ನಾವು ತಾಲೂಕು ಮಟ್ಟದ ಆಸ್ಪತ್ರೆಗಳಿಗೆ ತೆಗೆದುಕೊಂಡು ಹೋಗಬೇಕು.
ಹ್ಞೂ ಹ್ಞೂ
ಅಲ್ಲಿ ನಾವು ಸಜ್ಜಾಗಬೇಕು. ಎಲ್ಲ ಮೆಡಿಕಲ್ ಕಾಲೇಜಲ್ಲೂ ಒಂದು ಸಣ್ಣ ಹೃದ್ರೋಗ ಘಟಕ ಇರಬೇಕು.
ಹ್ಞೂ
ಯಾಕೆಂದರೆ ಇಲ್ಲಾಗಲ್ಲ ಇನ್ನೊಂದು ಕಡೆ ಹೋಗಿ ಅಲ್ಲೋಗಿ ಅಂತ ಶಿಫ್ಟ್ ಮಾಡುವಾಗ ಇದಾಗುತ್ತೆ.
ಹೌದು.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.